ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ವಿಜಯ್ಗೆ ಮದ್ರಾಸ್ ಹೈಕೋರ್ಟ್ ಛೀಮಾರಿ ಹಾಕಿದೆ. ಸ್ಥಳದಿಂದ ಓಡಿ ಹೋಗಿದ್ದಕ್ಕೆ ಹೈಕೋರ್ಟ್ ಗರಂ ಆಗಿದೆ. ಈ ರೀತಿ ಘಟನೆ ಆಗ್ತಾ ಇದ್ದಂತೆ ನೀವು ಪಲಾಯನ ಮಾಡಿದ್ರಿ ಅಂತ ಹೈಕೋರ್ಟ್ ಗರಂ ಆಗಿದೆ. ಮಹಿಳೆಯರು, ಮಕ್ಕಳು ಸಾವನ್ನಪ್ಪಿದಾಗ ಪಲಾಯನ ಮಾಡಿದ್ದು ಸರಿಯಲ್ಲ, ನಿಮ್ಗೆ ಯಾವುದೇ ಜವಾಬ್ದಾರಿ ಇಲ್ವಾ ಅಂತ ಮದ್ರಾಸ್ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಜವಾಬ್ದಾರಿಗಳಿಂದ ನುಣುಚಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠ ಛೀಮಾರಿ ಹಾಕಿದೆ. ಇನ್ಮುಂದೆ ಹೆದ್ದಾರಿ ಬಳಿ ರ್ಯಾಲಿ ಮಾಡಬಾರ್ದು ಅಂತ ಕೂಡ ಆದೇಶವನ್ನ ಕೊಟ್ಟಿದೆ. ಇಲ್ಲಿ ಎಲ್ರಿಗೂ ಕೂಡ ತರಾಟೆಗೆ ತೆಗೆದುಕೊಂಡಿದೆ ಹೈಕೋರ್ಟ್. ಪೊಲೀಸರು ಪರ್ಮಿಷನ್ ಕೊಟ್ಟಿದ್ದಕ್ಕೆ ಮತ್ತೆ TVK ಪಕ್ಷ ನಡ್ಸ್ಕೊಂಡಂತ ರೀತಿಯಲ್ಲಿ ವ್ಯವಸ್ಥೆ ಸರಿಯಾಗಿರ್ಲಿಲ್ಲ, ಆಹಾರ ಇರ್ಲಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಿಲ್ಲ, ಟೈಮಿಗೆ ಸರಿಯಾಗಿ ನಟ ವಿಜಯ್ ಅವರು ಬರ್ಲಿಲ್ಲ, ಇದೆಲ್ಲದಕ್ಕೂ ಕೂಡ ಪ್ರಶ್ನೆ ಮಾಡಿದೆ. ಜೊತೆಗೆ ಈ ರೀತಿ ನೋಡಿ, ಆ ಘಟನೆಯಲ್ಲಿ 41 ಜನ ಮೃತಪಟ್ಟಿರೋದು. ಈ ರೀತಿ ಗಲಾಟೆ ಕಾಲ್ತುಳಿತ ಆಗ್ತಾ ಇದ್ದಂತೆ ನೀವು ಪಲಾಯನ ಮಾಡಿದ್ದು ಸರಿಯಲ್ಲ, ನಿಮ್ಗೆ ಜವಾಬ್ದಾರಿ ಇಲ್ವಾ ಅಂತ ಕೂಡ ನಟ ವಿಜಯ್ ಅವರನ್ನ ಪ್ರಶ್ನೆ ಮಾಡಿದೆ ಮದ್ರಾಸ್ ಹೈಕೋರ್ಟ್. ಮತ್ತೆ ಸರ್ಕಾರಕ್ಕೂ ಪ್ರಶ್ನೆ ಮಾಡಿದೆ, ನೀವು ಹೇಗೆ ಇದಕ್ಕೆಲ್ಲ ಅನುಮತಿ ಕೊಟ್ರಿ, ಭದ್ರತೆ ಬಗ್ಗೆನೂ ಕೂಡ ಅಲ್ಲಿ ಪ್ರಶ್ನೆ ಎತ್ತಿರೋದು ಮದ್ರಾಸ್ ಹೈಕೋರ್ಟ್. ಒಟ್ಟಲ್ಲಿ ಈ ಪ್ರಕರಣ ಈಗ ಸಿಬಿಐಗೆ ರವಾನೆ ಆಗೋದಿಲ್ಲ. MK Stalin ಅವರ ಸರ್ಕಾರವೇ ಮೋಸ್ಟ್ಲಿ SITಯನ್ನ ರಚನೆ ಮಾಡೋದ್ರ ಮೂಲಕ ತನಿಖೆಯನ್ನ ಶುರು ಮಾಡಬಹುದು ಅನ್ಸುತ್ತೆ. ಈಗ ಹೈಕೋರ್ಟ್ ಸಿಬಿಐಗೆ ವಹಿಸೋದಕ್ಕೆ ಮಾತ್ರ ನಿರಾಕರಣೆ ಮಾಡಿದೆ. ಅಷ್ಟೇ ಅಲ್ಲ, ನಟ ವಿಜಯ್ಗೆ ಸರ್ಕಾರಕ್ಕೂ ಕೂಡ ಛೀಮಾರಿ ಹಾಕಿದೆ.